ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಯಾರಿಗೆ ಜಾಗೃತ ಆಗಿರುತ್ತೆ ಅಂತ, ಜಾಗೃತಿ ಆಗಿರ್ತಕ್ಕಂಥವರ ಜೊತೆಗಿದ್ದರೆ ಅನ್ಯ ಜನರ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರು ಗುರು ಅಂತ ಇರ್ತಾರೆ, ಅವರು ಏನಾದ್ರು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡಿದ್ರೆ ಶಿಷ್ಯರಿಂದ ಶಿಷ್ಯರು ಅವರ ಜೊತೆಗೆ ಇರುವ ಕಾರಣದಿಂದ ಅವ್ರಿಗೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ? ಏಕೆಂದರೆ ಅವ್ರಿಗೆ ಜಾಗೃತಿ ಆಗಿರುತ್ತೆ. ಹ್ಮ್ ಅಕ್ಕನಂತೆ ಕುಟುಂಬ ವರ್ಗದ ಅನ್ಯ ಮಕ್ಕಳು, ನೂಲಿನಂತೆ ಸೀರೆ, ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ. ಹೀಗೆ ಹಿಂದೆ ತಿಳಿದು ಅದರ ಬಗ್ಗೆ ಅರಿತು ನಂತರದಲ್ಲಿ ಒಂದು ಸಂಪೂರ್ಣ ಫಲ ಎಂಬತಕ್ಕಂಥದ್ದಕ್ಕೆ ಈ ಥರ ವಾಕ್ಯ ನಿರ್ಮಾಣ ಮಾಡ್ತಿದ್ರು. ಏನಂತ? ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ, ಮನೆಯ ಮಕ್ಕಳಿಗೆಲ್ಲ. ಹಾಗೆ ನೂಲಿನಂತೆ ಸೀರೆ, ರೇಷ್ಮೆ ದಾರ ಆದರೆ ರೇಷ್ಮೆ ಸೀರೆ, ಕಾಟನ್ ದಾರ ಆದರೆ ಕಾಟನ್ ಸೀರೆ. ಈಗ ಇಲ್ಲೇನು ಗುರುವಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಆ ಶಿಷ್ಯರಿಗೂ ಜಾಗೃತಿ ಆಗುತ್ತೆ. ಈಗ ಒಂದ್ ವೇಳೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ತಕ್ಕಂಥವ್ರು ಯಾರಿರ್ತಾರೆ ಅಂಥವರ ಜೊತೆಗೆ ಬೇರೆ ಶಿಷ್ಯರಿಂದ ಇರೋದ್ರಿಂದಾನು ಕೂಡ ಜಾಗೃತಿ ಆಗುತ್ತಾ ಎಂಬತಕ್ಕಂಥ ಪ್ರಶ್ನೆ. ಇಲ್ಲಿ ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿ ಆಗತ್ತೆ ಮತ್ತು ಆಗಲ್ಲ, ಹೇಗೆ, ಎಲ್ಲಿ, ಯಾಕೆ ಎಂದು ತಿಳಿಯೋಣ. ಈಗ ಒಬ್ಬ ಮನುಷ್ಯನಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದರೆ ಆ ಸಂದರ್ಭದಲ್ಲಿ ಆ ಜೀವದೊಂದಿಗೆ ಯಾವ ಶಿಷ್ಯವರ್ಗ ಇರುತ್ತೋ ಅಥವಾ ಜನರಿರ್ತಾರೋ, ಕುಟುಂಬ ವರ್ಗ ಇರುತ್ತೋ, ಆ ಸಂದರ್ಭದಲ್ಲಿ ಆ ಜಾಗೃತಿಯಾಗಿರ್ತಕ್ಕಂತಹ ಮನುಷ್ಯರು ಯಾವುದೋ ಒಂದು ನಿರ್ಜನ ಪ್ರದೇಶಗಳಾಗಿರ್ಬೋದು, ಉದಾಹರಣೆಗೆ ಕಾಡುಗಳಾಗಿರ್ಬೋದು, ಬೆಟ್ಟ ಪ್ರದೇಶಗಳಾಗಿರ್ಬೋದು, ಹಸಿರು ಪ್ರದೇಶಗಳಾಗಿರ್ಬೋದು, ಗುಹೆ ಆಗಿರ್ಬೋದು, ಹಿಮಾಲಯ ಆಗಿರ್ಬೋದು, ಯಾವುದೋ ದೇವಸ್ಥಾನದ ತಾಣಗಳ, ಜನ ಇಲ್ಲದ ದೇವಸ್ಥಾನದ ತಾಣಗಳಾಗಿರ್ಬೋದು. ಈ ರೀತಿಯಾಗಿ ಭೌತಿಕ ಜೀವನವನ್ನು ಆಚರಣೆ ಮಾಡ್ತಕ್ಕಂಥ ಸಾಮಾನ್ಯ ವರ್ಗ ಏನಿದೆ, ಈ ಸಾಮಾನ್ಯ ಜನರ ಜೀವನದ ಆಚರಣೆಯಿಂದ ಆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ತಕ್ಕಂಥವರು ಪ್ರತ್ಯೇಕವಾಗಿದ್ದು ಅವರ ಸಾಧನೆ ಕಾರ್ಯಗಳಲ್ಲಿ ನಿರತರಾಗಿದ್ದರೆ ಆ ಜೀವದೊಂದಿಗೆ ಅನ್ಯ ಜೀವವರ್ಗ ಅಂದರೆ ಯಾರು ಮನುಷ್ಯ ವರ್ಗ ಆಚರಣೆಯನ್ನು ಮಾಡುತ್ತೋ ಇರುತ್ತೋ. ಆಚರಣೆ ಅಂದ್ರೇನು? ಕೆಲಸ ಕಾರ್ಯಗಳಾಗಿರಬಹುದು. ಕೆಲಸ ಕಾರ್ಯಗಳಂದ್ರೇನು? ಜೀವಕ್ಕೆ ಬದುಕಿರುವವರೆಗೂ ಕೂಡ ಆಹಾರ ಇತ್ಯಾದಿ ಬೇಕು. ಆ ಒಂದು ಅಂಶಗಳನ್ನು ನಾವು ಗಮನಿಸ್ಬೇಕು. ಕುಂಡಲಿ ಶಕ್ತಿ ಜಾಗೃತಿಯಾಗಿದ್ದರೆ ಅನ್ನ ಆಹಾರ ಸೇರೋದಿಲ್ಲ, ಅದು ಅಂತಿಮ ಸ್ಥಿತಿಯಲ್ಲಿ.
ಈಗಿಲ್ಲಿ ಯಾವ ಶಿಷ್ಯವೃಂದ ಇರುತ್ತೆ, ಆ ಶಿಷ್ಯವೃಂದದ ಮೇಲೆ ಈಗ ಉದಾಹರಣೆಗೆ ಒಂದು ಎಂಟರಿಂದ ಹತ್ತು ಜನ ಶಿಷ್ಯರಿದ್ದಾರೆ ಅಂತ ಅನ್ಕೊಳ್ಳೋಣ. ಒಬ್ಬ ಗುರುವಿಗೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದೆ, ಅವರು ಸಕಾರಾತ್ಮಕವಾಗಿದ್ದಾರೆ. ಆ ಸಂದರ್ಭದಲ್ಲಿ ಹತ್ತು ಜನರ ಆ ವೇವ್ಸ್, ತರಂಗಗಳು ಎಂಬತಕ್ಕಂಥದ್ದೇನಿದೆ ಅದು ಕೂಡ ಗುರುವಿನ ಮೇಲೆ ಪ್ರಭಾವ ಬೀರುತ್ತೆ. ಆದರೆ ಅಷ್ಟಕ್ಕೂ ಮಿಗಿಲಾಗಿ ಹತ್ತು ಬಟ್ಟೆ ಹೊಲಿಯುವ ದಾರವನ್ನು ತಗೊಳ್ಳಿ. ಯಾವುದು ಬಟ್ಟೆ ಹೊಲಿತಕ್ಕಂಥ ದಾರ ಏನಿದೆ, ಸಣ್ಣ ಸಣ್ಣ ದಾರ, ಆ ದಾರ ಒಂದು ಹತ್ತು ತಗೊಳ್ಳಿ. ಅದೇ ಒಂದು ನೀರನ್ನು ಸೇದುವ ಹಗ್ಗ ತಗೊಳ್ಳಿ, ಒಂದು ನೀರನ್ನು ಸೇದುವ ಹಗ್ಗ, ಮತ್ತು ಇನ್ನೊಂದು ಬಟ್ಟೆ ಹೊಲಿಯುವ ನೂಲುಂಡೆ, ಹತ್ತು ದಾರ. ಈ ಹತ್ತು ದಾರವನ್ನು ಕೂಡ ಒಟ್ಟುಗೂಡಿಸಿ ಬೇಕಾದರೆ ಆ ನೀರನ್ನು ಸೇದುವ ಹಗ್ಗ, ಹಗ್ಗವನ್ನು ನೋಡಿ, ಆ ಹಗ್ಗ ಗುರು, ಹತ್ತು ದಾರಗಳು ಶಿಷ್ಯರುಂದ. ಶಕ್ತಿಯ ಸಾಮರ್ಥ್ಯ ಸರಳವಾಗಿ ನೀವು ಅರಿಯಬೇಕು, ತಿಳಿಯಬೇಕು, ಅಳತೆಯನ್ನು ಮಾಡಬೇಕೆಂದರೆ ಇದು ಅಳತೆಗೋಲು. ಹತ್ತು ದಾರಗಳು ಪ್ರಭಾವಯುತವಾಗಿದ್ದಾವೆ. ಉದಾಹರಣೆಗೆ ಹೇಳಿದೆ, ಬಟ್ಟೆ ಹೊಲಿಯುವ ದಾರ ಕಾಟನ್ನಿಂದಾಗಿರದೆ ಯಾವುದೋ ಕಬ್ಬಿಣದ ಎಳೆಯಿಂದಾಗಿದ್ದರೆ ಅಲ್ವಾ, ಇಲ್ಲಿ ಗಟ್ಟಿತನದ ಪ್ರಶ್ನೆಯು ಬರುತ್ತೆ. ಏನೇ ಆದಾಗ್ಯೂ ಅಲ್ಯೂಮಿನಿಯಂನಿಂದಾಗಿದ್ದರೆ ಕರೆಂಟ್ ಪಾಸ್ ಆಗುತ್ತೆ. ಇಲ್ಲಿ ಗಮನಿಸುವ ಒಂದು ಸ್ಥಿತಿ ಏನಂದರೆ, ಒಂದು ಗುರುವಿನ ಸಾಮರ್ಥ್ಯ ಮತ್ತು ಆ ಶಿಷ್ಯವೃಂದದ ಸಾಮರ್ಥ್ಯ. ಆ ಗುರುವಿಗೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ದು ಹತ್ತು ದಾರಗಳು ಯಾವ ರೂಪದಲ್ಲಿದ್ದರೂ ಕೂಡ ಅವರ ವೈಬ್ರೇಷನ್ ಗುರುವಿನ ಮೇಲೆ ಪ್ರಭಾವವನ್ನು ಬೀರದೆ ಗುರುವಿನ ಪ್ರಭಾವದಲ್ಲೇ ಈ ಜೀವಗಳು ನೆನೆಯುವುದಾದರೆ ಮಳೆಯಲ್ಲಿ, ಅಂದರೆ ಅವರ ವೇವ್ಸ್ಗಳಲ್ಲೇ ಇವು ಒಳಗಾಗ್ತಕ್ಕಂಥದ್ದಾದರೆ, ಅಂದರೆ ನಾನು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೋಬೇಕು, ಸಕಾರಾತ್ಮಕತೆಯನ್ನು ಪಡಿಬೇಕು, ಸಿದ್ಧಿ ಸಾಧನೆಯನ್ನು ಮಾಡಬೇಕು, ಯಶಸ್ಸನ್ನು ಪಡಿಬೇಕು, ವೈರಾಗ್ಯ ಭಕ್ತಿ ಆಚರಣೆ ಮಾಡಬೇಕು, ವೈರಾಗ್ಯ ಆಚರಣೆಯನ್ನು ಮಾಡಬೇಕು, ಮುಕ್ತಿಯನ್ನು ಪಡಿಬೇಕು, ಸಕಾರಾತ್ಮಕ ಪ್ರಗತಿಯನ್ನು ಪಡಿಬೇಕು, ನಾನೊಂದು ಸೂಕ್ಷ್ಮ ಶರೀರ ಯಾನವನ್ನು ಕೂಡ ಮಾಡಬೇಕು. ಈ ರೀತಿಯಾದಂಥ ಒಂದು ಮನಸ್ಥಿತಿ ಪೂರ್ಣವಾಗಿ ಯಾರಲ್ಲಿರುತ್ತೆ, ಅವರು ಮೊದಲು ಪ್ರಯತ್ನವನ್ನು ಮಾಡದಿದ್ದರು ಧ್ಯಾನಾಭ್ಯಾಸವನ್ನು ಪ್ರಾರಂಭಿಸುವ ಮೂಲಕವೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿಯಾಗಲು ಸಾಧ್ಯ ಇದೆ. ಕುಂಡಲಿನಿ ಶಕ್ತಿ ಜಾಗೃತಿ ಅಂದರೆ ಏನು ಪೂರ್ಣವಾಗಿರುತ್ತೆ ಅಂತ ಅಲ್ಲ. ಪ್ರಥಮದ ಹಂತದಲ್ಲಿ ಒಬ್ಬ ಮನುಷ್ಯನ ಜಾಗೃತಿಗೆ ಹನ್ನೆರಡು ವರ್ಷಗಳ ಸಮಯ ಹಿಡಿಯುತ್ತೆ.
ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರೆ, ಏನೂ ಮಾಡಿಲ್ಲ, ಹಿಂದಿನ ಜನ್ಮದಲ್ಲಿ ಏನೂ ಮಾಡಿಲ್ಲ, ಈ ಜನ್ಮದಲ್ಲೂ ಆಚರಣೆ ಮಾಡಿಲ್ಲ ಅಂದರೆ, ಹಿಂದಿನ ಜನ್ಮದಲ್ಲಿ ಕಾರ್ಯವನ್ನು ಮಾಡಿದರೆ ಈ ಜನ್ಮದಲ್ಲೂ ಕೂಡ ಸಕಾರಾತ್ಮಕ ಕಾರ್ಯವನ್ನು ಮಾಡಿದ್ರೆ ಅಷ್ಟು ಸಮಯ ಬೇಕಿಲ್ಲ. ಹೀಗಿದ್ದಾಗ ಗುರು ಆ ಒಂದು ಪ್ರಭಾವಶಾಲಿ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಆ ಪ್ರಭಾವದ ಕಾರಣದಿಂದ, ಅಗಣಿತ ಶಕ್ತಿಯ ಕಾರಣದಿಂದ ಅನ್ಯ ಹತ್ತು ಜೀವಗಳು ಕೂಡ ಪರಿವರ್ತಿತವಾಗಿ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸಿಕೊಳ್ಳಲು ಸಾಕಾರವಾಗತ್ತೆ. ಜಾಗೃತಿ ಆಗ್ತಕ್ಕಂಥ ಎಲ್ಲ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣ ಆಗತ್ತೆ. ಉದಾಹರಣೆಗೆ ಯಾವುದೋ ಒಂದು ಕಾರ್ಖಾನೆಯಲ್ಲಿ, ಆ ಕಾರ್ಖಾನೆಯಲ್ಲಿ ಉತ್ಪನ್ನವಾಗ್ತಕ್ಕಂತಹ ಈ ಒಂದು ಈ ಕರೆಂಟಿಂದ ಕಿಡಿ ಹೆಂಗೆ ಬರುತ್ತೆ ನೋಡಿ, ಈಗ ಹಿಡಿದ್ರೆ ಬರುತ್ತಲ್ಲ, ಎಲ್ಲ ಸರಿ ಮಾಡಲಿಕ್ಕೆ ವೆಹಿಕಲ್ಗಳನ್ನು ಕಬ್ಬಣ ಜೋಡ್ಲಿಸ್ಲಿಕ್ಕೆ ಇದೆಲ್ಲ ಬಳಸ್ತಾರೆ, ಕಿಡಿ ಹೆಂಗೆ ಬಳಸ್ತಾರೆ. ಆ ಕಿಡಿ ಹೆಂಗೆ ಬಳಸಿದ್ರೆ ಅದಕ್ಕೆ ನೀರನ್ನು ಹೀಗೆ ಚುಮ್ಕಿಸಿದ್ರೂ ಅದು ಹೋಗೋದಿಲ್ಲ ಕಿಡಿ. ಏನು ಕರೆಂಟಿಂದ ಉತ್ಪನ್ನ ಆಗ್ತಕ್ಕಂಥ ಕಿಡಿ ಏನಿದೆ ಅದಕ್ಕೆ ನೀವು ಗಾಳಿ ಉಫ್ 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 ಅಂತ ಬೀಸಿದ್ರು ಹೋಗೋದಿಲ್ಲ, ನೀರನ್ನು ಹೀಗೆ ಚುಮ್ಕಿಸಿದ್ರೂ ಹೋಗೋದಿಲ್ಲ. ಯಾಕೆಂದರೆ ಅದರ ಸಾಮರ್ಥ್ಯ ಹೆಚ್ಚು. ಆ ಸಾಮರ್ಥ್ಯದಂತೆ ಗುರುವಿನ ಸಾಮರ್ಥ್ಯ ಇದ್ದರೆ ನೀರು ಚುಮುಕಿಸಿದರೆ ಆ ಒಂದು ಶಕ್ತಿ ಏನು ಹೋಗುವುದಿಲ್ಲ, ಕರೆಂಟ್ ಏನು ಹೋಗೋದಿಲ್ಲ. ಗಾಳಿಯನ್ನ ಬೀಸಿದರೆ ಆ ಕರೆಂಟ್ ಏನು ಹೋಗೋದಿಲ್ಲ. ಅದೇ ರೀತಿಯಾಗಿ ಶಿಷ್ಯರುಂದಾಗಿರಬಹುದು, ಅನ್ಯ ಜನಗಳಾಗಿರಬಹುದು, ಇದ್ದಂತಹ ಸಂದರ್ಭದಲ್ಲಿ ಗುರುವಿನ ಪ್ರಭಾವ ಏನು ಕಡಿಮೆ ಆಗೋದಿಲ್ಲ. ಬದಲಿಗೆ ಆ ಗುರುವಿನ ಪ್ರಭಾವದಿಂದ ಅನ್ಯರ ಕುಂಡಲಿನಿ ಶಕ್ತಿ ಜಾಗೃತ ಆಗಲು ಪ್ರಾರಂಭ ಆಗುತ್ತೆ. ಹೇಗೆ ಸಹಕಾರ ಕೊಡುತ್ತೆ, ಹೇಗಾಗುತ್ತೆ, ಆಂತರಿಕ ಕಾರ್ಯ ಆದರೂ ನಡೆಯೋದೇನು? ಇಲ್ಲಿ ಗಮನಿಸಿ, ಯಾವಾಗ ಗುರು ಇದ್ದಂತಹ ಪಕ್ಷದಲ್ಲಿ ಗುರು ಬದಲಾಗೋದಿಲ್ಲ. ಯಾವುದು ನಿಶ್ಚಿತ ದೃಢ ಅಂತ ಸಂದರ್ಭದಲ್ಲಿ ಅದರ ಶಕ್ತಿಯೇ ಜಾಸ್ತಿ, ಪ್ರಾಬಲ್ಯತೆಯೇ ಜಾಸ್ತಿ. ಹೀಗಿದ್ದಂತಹ ಒಂದು ಪ್ರಾಬಲ್ಯದ ಕಾರಣದಿಂದ, ಆ ಜೀವದ ಶಕ್ತಿಯ ಕಾರಣದಿಂದ ಅನ್ಯ ಜೀವಗಳು ದೇಹದಲ್ಲಿ ಏನಿದ್ದಾವೆ ಶಿಷ್ಯರುಂದ ಅಂತಾನೆ ತಗೊಳ್ಳಿ ಅವರನ್ನು, ಆ ಜೀವಗಳು ಆ ಸ್ಥಿರವಾಗಿರುವ, ದೃಢವಾಗಿರುವ, ನಿಖರವಾಗಿರುವ ಗುರಿಯನ್ನು ಹೊಂದಿರುವ ಏಕದೃಷ್ಟಿ ಮತ್ತು ದೃಢತೆಯಿಂದ ಇರ್ತಕ್ಕಂತಹ ಆ ಜೀವವನ್ನು ನೋಡ್ಬಿಟ್ಟು ಇವು ತಳಮಳಗೊಳ್ಳಿಕ್ಕೆ ಶುರುವಾಗ್ತಾ, ನಾವು ಆಗೋದು ಯಾವಾಗ, ನಾವು ಆಗೋದು ಯಾವಾಗ, ನಾವು ಆ ರೀತಿ ಪರಿವರ್ತನೆ ಆಗೋದು ಯಾವಾಗ, ಒಳಗಿನಿಂದ ಪ್ರತಿಯೊಂದು ಇರ್ತಕ್ಕಂಥ ಜಗತ್ತಿನಲ್ಲಿ ಇರ್ತಕ್ಕಂಥ ಮನುಷ್ಯರಿಗೆ ಎಲ್ರಿಗೂ ಗೊತ್ತು ನಾನು ಆತ್ಮಸ್ವರೂಪ, ನಾನು ಭಗವಂತನ ರಚನೆ ಅಂತ. ಆದರೆ ಈಗ ಮೈಗಳ್ತನ ಅನ್ನೋ ರೀತಿಯಾಗಿ ಮೈ ಮರೆತು ನಡೀತಾರೆ ವಿನ ಯಾರಿಗೂ ಗೊತ್ತಿಲ್ಲ ಅಂತ ಇಲ್ವೇ ಇಲ್ಲ, ಎಲ್ಲರಿಗೂ ಗೊತ್ತು. ಹಾಗಾಗಿ ಗುರು ಆ ರೀತಿಯಾಗಿ ದೃಢವಾಗಿದ್ದಂಥ ಪಕ್ಷದಲ್ಲಿ ಶಿಷ್ಯರ ಜೀವ ಏನಿದೆ ಅದು ಆ ರೀತಿಯಾಗಿ ಪರಿವರ್ತನೆ ಆಗಲು ಮಿಡಿಯುತ್ತದೆ.
ಸಮಾಜದಲ್ಲಿ ನೀವು ಗಮನಿಸಿ, ಆಧ್ಯಾತ್ಮಿಕದಲ್ಲಿ ಯಾರು ಪ್ರಗತಿಯನ್ನು ಹೊಂದಿರ್ತಾರೆ, ಯಾವುದಾದ್ರೂ ಜೀವ ಕಾರಣಾವಶಾತ್ ಒಂದು ತಪ್ಪು ಮಾಡಿಕೊಂಡು ಆ ಕರ್ಮ ಫಲಕ್ಕೆ ಅದು ಸಿಲುಕಿದ್ದರೆ, ಯಾರಾದರೂ ಅದಕ್ಕೆ ಕಾಣುವಂತೆ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದುತ್ತಿದ್ದರೆ, ಆ ಜೀವ ಕರ್ಮಫಲವನ್ನ ಕಳೆದುಕೊಳ್ಳುವ ಕಾರಣದಿಂದ, ಆಧ್ಯಾತ್ಮಿಕದಲ್ಲಿ ಮುಂದುವರಿಯುವ ಕಾರಣದಿಂದ ವಿಲ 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 ಒದ್ದಾಡುತ್ತೆ ಒಳಗಡೆ ಜೀವ. ಕರ್ಮಫಲ ಬಿಡೋದಿಲ್ಲ, ಕರ್ಮ ಅನುಭವಿಸ್ಬೇಕು. ಯಾವುದೋ ಒಂದು ಕಾರಣವಶಾತ್ ಏನೋ ತಪ್ಪಾಗಿದೆ ಮನುಷ್ಯನಿಂದ, ಆ ತಪ್ಪಿಗೆ ಲೆಕ್ಕ ಇದೆ. ಅದು ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಹಿಂಗಿರ್ಬೋದು, ಹದಿನೈದು ಇಪ್ಪತ್ತಿರ್ಬೋದು, ಮೂವತ್ತಿರ್ಬೋದು. ಆ ಸಂದರ್ಭದಲ್ಲಿ ಜೀವ ಒಂದು ರೀತಿಯಾಗಿ ನರಳುತ್ತೆ, ಸಂಕಟ. ಆ ಕಣ್ಣಲ್ಲಿ ಒಂದು ಕಾಂತಿ ಇಲ್ಲ, ಮುಖದಲ್ಲಿ ನಗು ಇಲ್ಲ, ಮನಸ್ಸಲ್ಲಿ ಒಂದು ಸಂತೋಷ ಇಲ್ಲ, ಆ ಜೀವ ಬದುಕಲಿಕ್ಕೆ ಉತ್ಸಾಹ ಇಲ್ಲ. ಆ ಸಂದರ್ಭದಲ್ಲಿ ಯಾರಾದರೂ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸ್ತಾ ಇದ್ರೆ ಆ ಜೀವ ಹುಳವನ್ನು ಬೆಂಕಿಯಲ್ಲಿ ಆ ಒಂದು ಸಮಯ ಬಿದ್ದಂಥ ಸಂದರ್ಭದಲ್ಲಿ ಈ ಗಮನಿಸಿದ್ರೆ ಆ ಹೇಗೆ ನರಳುತ್ತಾವೋ, ಆ ಚಟಪಡಿಸುತ್ತವೋ ಚಡಪಡಿಸುತ್ತವೋ, ಆ ರೀತಿಯಾಗಿ ಈ ಮನುಷ್ಯ ಜೀವ ಚಡಪಡಿಸುತ್ತೆ. ಇಲ್ಲಿ ಗುರು ಆ ದೃಢತ್ವದಿಂದ ಇರುವ ಕಾರಣದಿಂದ ಈ ಜೀವಗಳು ಒಳಗಡೆ ಚಡಪಡಿಸುತ್ತವೆ. ಹಾಗಾಗಿ ಇವುಗಳ ದಿಕ್ಕು, ನೋಟ, ಕಾರ್ಯ ಎಲ್ಲವನ್ನೂ ಕೂಡ ಅದೇ ಕಡೆ ತೆಗೆದುಕೊಂಡು ಹೋಗುವ ಕಾರಣದಿಂದ ಇವುಗಳಲ್ಲೂ ನಿಶ್ಚಯ ಬುದ್ಧಿ, ಶಿಷ್ಯವನ್ ಶಿಷ್ಯವೃಂದದಲ್ಲಿ ನಿಶ್ಚಯ ಬುದ್ಧಿ, ಕಾರ್ಯವನ್ನು ಮಾಡುವ ಕ್ಷಮತೆ, ಮಾನಸಿಕ ಬದಲಾವಣೆ, ಸಕಾರಾತ್ಮಕ ಎನರ್ಜಿಯ ಸೇವನೆ, ಸಕಾರಾತ್ಮಕ ಸಂಕಲ್ಪಗಳ ಸೇವನೆ. ಅವರು ಕುಂಡಲಿನಿ ಶಕ್ತಿ ಜಾಗೃತಗೊಳಿಸ್ಕೊಂಡಿದ್ದಾರೆ ಅಂದರೆ ಸಕಾರಾತ್ಮಕ ಶಕ್ತಿಗಳು ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಆ ಸಕಾರಾತ್ಮಕ ಶಕ್ತಿಯ ಅನುಗ್ರಹ, ಆ ಒಂದು ಕೃಪೆ, ಮಾರ್ಗದರ್ಶನ ಲಭ್ಯವಾಗಿ ಕುಂಡಲಿನಿ ಶಕ್ತಿ ಕ್ವಿಕ್ ಆಗಿ ಜಾಗೃತಿ ಆಗುತ್ತೆ. ಅದೇ ಆ ಮನುಷ್ಯರು ಮನೆಯಲ್ಲಿದ್ದರೆ, ಜನಗಳ ಮಧ್ಯೆ ಇದ್ದರೆ, ಈಗ ಒಬ್ಬ ಮನುಷ್ಯನ ಸಕಾರಾತ್ಮಕ ಶಕ್ತಿ ಇದೆ, ಹಲವು ಜನರು, ನೂರಾರು ಜನರು ನಕಾರಾತ್ಮಕತೆಯಿಂದ ಕೂಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಶಕ್ತಿ ಹಾಳದಿ ಹಾಳಾಗದಿದ್ದರೂ ದೂಷಿತವಾಗುತ್ತೆ, ಕುಂಠಿತವಾಗುತ್ತೆ, ಅನ್ಯರ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ. ಇಲ್ಲಿ ಬಲ ಬಲ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಯಾವುದು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ವಾತಾವರಣವೂ ಕೂಡ ಅಷ್ಟೇ ಮುಖ್ಯ. ಆ ಒಂದು ಶಕ್ತಿಯನ್ನು ಉಳಿಸಿಕೊಳ್ಳಲು ಇದು ಯಾವಾಗ ಸಾಧ್ಯ? ಮನುಷ್ಯ ಭೌತಿಕ ಜೀವನ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಂತಹ ಸ್ಥಿತಿಗೆ ಹೋಗ್ತಕ್ಕಂಥದ್ದು ಸಾಧ್ಯ ಇದೆ. ಅದೇ ಆ ಜೀವ ಆಧ್ಯಾತ್ಮಿಕ ಜೀವನವನ್ನ ಆಚರಣೆ ಮಾಡಿದಂತಹ ಪಕ್ಷದಲ್ಲಿ ಈ ರೀತಿಯಾದಂಥ ಸಂದರ್ಭಗಳು ಕೂಡ ಉಂಟಾಗುವುದಿಲ್ಲ. ಆ ಕುಟುಂಬ ವರ್ಗವೂ ಕೂಡ ಹಂತ ಹಂತವಾಗಿ ಪರಿಶೀಲನೆಯನ್ನು ಮಾಡಿಕೊಳ್ಳುತ್ತೆ, ಪರಿಹಾರವನ್ನು ಕೂಡ ಮಾಡಿಕೊಳ್ಳುತ್ತೆ, ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ಳುತ್ತೆ. ಧ್ಯಾನ, ಪೂಜೆ, ಕೈಂಕರ್ಯ ಇತ್ಯಾದಿ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಅವುಗಳ ಪ್ರಯತ್ನದಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ. ಅದೇ ಮನೆಯ ಸದಸ್ಯರು ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಅನ್ಯರಿಗೆ ಜಾಗೃತಿ ಆಗುತ್ತೆ ಅಂದರೆ ಆ ಒಂದು ಬೆಟ್ಟ ಪ್ರದೇಶಗಳಲ್ಲಿ ಇರ್ತಕ್ಕಂತಹ, ಗುಹೆಗಳಲ್ಲಿ ಇರ್ತಕ್ಕಂತಹ, ಅನ್ಯ ಸಕಾರಾತ್ಮಕ ತಾಣಗಳಲ್ಲಿ, ದೇವಸ್ಥಾನಗಳಲ್ಲಿ ಇರ್ತಕ್ಕಂತಹ ವಾತಾವರಣ ಕುಟುಂಬ ವರ್ಗದಲ್ಲಿ ಇರೋದಿಲ್ಲ, ಮನೆ ವರ್ಗದಲ್ಲಿ ಇರೋದಿಲ್ಲ, ಜನಗಳು ಇರ್ತಕ್ಕಂಥ ಸ್ಥಿತಿಯಲ್ಲಿ, ಜನಗಳು ಇರ್ತಕ್ಕಂಥ ಜಾಗದಲ್ಲಿ ಇರೋದಿಲ್ಲ. ಯಾಕೆಂದ್ರೆ ಆಲೋಚನೆಗಳು ಬೇರೆ, ಕಾರ್ಯಗಳು ಬೇರೆ, ಉದ್ದೇಶ ಬೇರೆ, ಮನಸ್ಥಿತಿ ಬೇರೆ. ಈ ರೀತಿಯಾಗಿ ನಾವು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಜಾಗೃತಿ ಆಗತ್ತೆ, ಜಾಗೃತಿ ಆಗಲ್ಲ. ಈ ಒಂದು ಅಂಶಗಳನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ, ಮಂತ್ರ, ತಂತ್ರ, ಮಂತ್ರ, ಯಂತ್ರ ಇತ್ಯಾದಿ ಕಾರ್ಯಗಳೇನು ಮಾಡಿ ಮಾಡ್ತಾ ತೊಂದರೆ ಬಾಧೆ ಕೊಡ್ತಾ ಇರ್ತಾರೆ ಅಂತ ಸಮಸ್ಯೆಗಳ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ದೇಹದಲ್ಲಿ ಬಾಧೆ ಇದ್ರೆ ದೇಹಕ್ಕೆ ತೆಗೆದುಕೊಳ್ತಕ್ಕಂಥದ್ದು, ದೇಹಕ್ಕೆ ಇಟ್ಕೊಳ್ತಕ್ಕಂಥ, ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ತಕ್ಕಂಥದ್ದು. ಹಾಗೆ ಮನೆಯಲ್ಲಿ ಸಮಸ್ಯೆಗಳಿದ್ರೆ ಆ ಮನೆಗೆಲ್ಲ ಕೂಡ ಹರಡ್ತಕ್ಕಂಥದ್ದು, ಧೂಪ ಹಾಕ್ತಕ್ಕಂಥದ್ದು ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ದೂರ ಆಗ್ಬೋದು. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಅಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆಗೆ ಪ್ರತ್ಯೇಕ phone phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಹಸ್ತಾಂತರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.